ಲೋ ಮಂಜ, ನಮ್ಮ ಸ್ಕೂಲ್ಗೆ ಹೊಸ ಟೀಚರ್ ಬಂದವ್ರಂತೆ ಕಣಲ್ಲ. ಹ್ಞೂ, ಬೆಂಗಳೂರಿಂದ ಬಂದವ್ರಂತೆ, English ಟೀಚರು. ಅವ್ರೇನಿಲ್ವಂತೆ ಕಣೋ, ಸರಿಯಾಗಿ ಒಯ್ತಾರಂತೆ. ಅವ್ರು ಹೇಳಿದ್ ಕೇಳಬೇಕಂತ ಅಷ್ಟೇ ಅಂತೆ. ಹ್ಞೂ, ದಿನ ಇಂಗ್ಲೀಷ್ನಾಗೆ ಮಾತಾಡ್ಬೇಕಂತೆ. ಹ್ಞೂ, English ಪಾಠನೇ ಓದ್ಬೇಕಂತೆ. ನಾವೇ ಎದ್ದು ನಿಂತ್ಕೊಂಡು ಇಲ್ಲಿ ಓದ್ಬೇಕಂತೆ ಕಣೋ. ಇಲ್ಲಾಂದ್ರೆ ಏನಿಲ್ವಂತೆ, ಗೆಣಿ ಗೆಣಿಗೆ ಒಯ್ತಾರಂತವ್ರು. ಹ್ಞೂ, ಇನ್ಮೇಲೆ ನಮ್ಮೂರಾಗೆ ಇರ್ತಾರಂತೆ ಕಣೋ, ರೂಮ್ ಮಾಡ್ಕೊಂಡವರು. ಬೆಂಗಳೂರಿಂದ ಓಡಾಡೋಕ್ಕೆ ದೂರ ಆಗ್ತೈತೆ, ಅದಕ್ಕೆ ಇಲ್ಲೇ ಯಾವ್ದನ ಒಂದು ಮನೆ ಮಾಡ್ಕೊಂಡು ಇರ್ತೀನಿ ಅಂತನ ಹೇಳಿರಂತೆ. ಊರಾಗೆಲ್ಲ ಮಾತಾಡ್ತಿದ್ರು ಕಣೋ. ಇವತ್ತು ಬತ್ತಾರಂತೆ ಟೀಚರು.
ನಿಜನೇನಲ್ಲ ಪ್ರದೀಪ? ಲೋ, ನಮ್ಗೆ ಇಂಗ್ಲೀಷ್ನಾಗ ಯಾತು ಮಾತಾಡಕ್ ಬರಲ್ವಲ್ಲ, ಏನ್ಲ ಮಾಡೋದು? ಹಾ, ಪಾಠ ಓದಕ್ಕೂ ಬರಲ್ಲ ಇಂಗ್ಲೀಷ್ನಾಗೆ. ಬೇಕಾದ್ರೆ ABCD ಹೇಳು ಅಂದ್ರೆ ಜಡ್ ತಕ ಹೇಳ್ತೀನಿ ನಾನೇನು. ಆದ್ರೆ ಇಂಗ್ಲೀಷ್ನಾಗ ಮಾತಾಡೋ ಅಂದ್ರೆ ಹಂಗಲ್ಲ. ಏನ್ ಮಾಡೋದಲ್ಲ ಪ್ರದೀಪ ಇವಾಗ?
ಲೋ ಮಂಜ, ನಿಮ್ಮ ಅಪ್ಪಯ್ಯ ಹೆಂಗೋ ಇಂಗ್ಲೀಷ್ನಾಗ ಮಾತಾಡ್ತೈತೆ. ಹ್ಞೂ, ಟೀಚರ್ ಹೇಳಿದ್ನೆಲ್ಲ ನಿಮ್ಮ ಅಪ್ಪ ಇಂತ ತಗೊಂಡೋಗಿ ಹೇಳಿರೆ ಹೆಂಗೋ ನಿಮ್ಮ ಅಪ್ಪ ಹೇಳ್ಕೊಂಡ್ ಕೊಡ್ತೈತೆ. ನೀನು ಹೆಂಗ ಕಲೀತೀಯ? ನಮ್ಮನೆಗೆ ಇಂಗ್ಲೀಷ್ನಾಗ ಯಾರು ಹೇಳ್ಕೊಂಡ್ ಕೊಡಲ್ಲ ಕಣಲೋ. ಹ್ಞೂ, ಏನು ಮಾಡೋದಲ್ಲ ಮಂಜ, ಹೇಳಲ್ಲ.
ಈ ನನ್ನ ಮಗ ಹೇಳೋದ್ ನೋಡಿ ಹೆಂಗೆ ಹೇಳ್ತಾನೆ. ನಮ್ಮ ಅಪ್ಪಯ್ಯ ಕುಡ್ದು ಎಲ್ಲಿರ್ತೈತೋ ಮಂತಕ್ಕೆ ಬರಲ್ಲ. ನಮ್ಮ ಅಪ್ಪ ಹೇಳ್ಕೊಂಡ್ ಕೊಡ್ತೈತಂತ English. ಸುಮ್ಮನಿರಲ್ಲ, ನಂಗೂ English ಬರಲ್ಲ. ಪ್ರದೀಪ್, ಮಂಜ, ಏನ್ರ ಮಾತಾಡ್ತಿರೋದು ನೀವಿಬ್ರು? ನಂಗೂ ಒಂದಿಷ್ಟು ಹೇಳ್ರ. ಲೋ ಲೋ ಪ್ರದೀಪ, ಈ ಪಿಳ್ಳಿಗೆ ಏನು ಹೇಳ್ಬೇಡ, ಸುಮ್ಕಿರು.
Hi my dear childrens, good morning.
Low Pradeep, ನಮ್ ಕತೆ ಮುಗೀತು ಕಣಲ್ಲ. ಈ ಅಮ್ಮ ನೋಡಲ್ಲ ಬತ್ತಲೇನ, ಚಿಲ್ಡ್ರನ್ಸ್ ಅಂತೈತೆ, ಗುಡ್ ಮಾರ್ನಿಂಗ್ ಅಂತೈತೆ. ಏನಲ್ಲ ಮಾಡೋದು? ಆ ಈ ಅಮ್ಮ ಬರೀ ಇಂಗ್ಲೀಷ್ನಾಗೆ ಮಾತಾಡಂಗ್ ಕಾಣ್ತೈತ್ ಕಣೋ. ಆ ಅಮ್ಮ ಬಂದಿರೋದ್ ನೋಡ್ಲ ಕನ್ನಡಕ ಹಾಕೊಂಡು ಸ್ಕೂಲ್ಗೆ. ನಮ್ಮ ಮೇಷ್ಟ್ರು ಒಬ್ರು ಹಿಂಗ್ ಬರ್ತಿರ್ಲಿಲ್ವಲ್ಲ. ನಂಗೆ ಯಾಕೋ ಭಯವಾಕೈತ್ ಕಣ್ಲೆ ಪ್ರದೀಪ.
ಲೋ ನನ್ನ ಮಗನೇ ಮಂಜ, ತಿಕಾ ಮುಚ್ಕೊಂಡ್ ಕೂಕಳಲು. ಟೀಚರು ನಮ್ಮನ್ನೇ ನೋಡ್ತಾ ಇದ್ದಾರೆ. ಹ್ಞೂ, ಆ ಕನ್ನಡಕ ಬೇರೆ ಹಾಕ್ಯಂಡವ್ರು ನೋಡು, ಯಾರನ್ನೂ ನೋಡ್ತಾ ಇದಾರೆ ಗೊತ್ತಾಗಲ್ಲ ಕಣಲ್ಲ. ಸುಮ್ಕಿರೋ, ಮಾತಾಡಬೇಡ. ಇನ್ನು ಹೊಸ ಟೀಚರು ಏನಿಲ್ಲ. ಆಮೇಲೆ ಅವ್ರು ಇಂಗ್ಲೀಷ್ನಾಗ ಬೇರೆ ಮಾತಾಡ್ತಾ ಇದ್ದಾರೆ ಜೋರಾಗಿ. ಮಾತಾಡಬೇಡ, ಸುಮ್ಕಿರು. ಹ್ಞೂ, ಅವ್ರೇನನ್ನ ಮಾಡ್ಕೊಂಡು ಹೋಗ್ಲಿ, ಸುಮ್ಕಿರು. ಹಾಯ್ ಸ್ಟೂಡೆಂಟ್ಸ್, ನಿಮಗೆ ಗುಡ್ ಮಾರ್ನಿಂಗ್ ಹೇಳಿದ್ರೆ ಗುಡ್ ಮಾರ್ನಿಂಗ್ ಹೇಳಬೇಕು ಅಂತ ಅಭ್ಯಾಸ ಇಲ್ವಾ? ನಿಮ್ಮ ಟೀಚರ್ಸ್ ಏನು ಹೇಳ್ಕೊಟ್ಟಿಲ್ವಾ ಈ ಥರ? Excuse me, first desk students, you both of you, ಹಾಂ, what you discussing? ಹಾಂ, tell me.
ಲೋ ಪ್ರದೀಪ, ಯಾತ ಹೇಳ್ತಾ ಇದಾರೆ ಕಣ್ಲ ನಮ್ಮನ್ನೇ ನೋಡ್ಕೊಂಡು? ಏನೆಲ್ಲ ಹೇಳ್ತಿರೋದವ್ರು?
ನನಗೆ ಗೊತ್ತಾದ್ರೆ ಅಲ್ವೇನ್ಲ ಹೇಳೋದು, ನನಗೂ ಏನು ಗೊತ್ತಾಗ್ತಿಲ್ಲ ಕಣಲ್ಲ. ಮಕ್ಕಳೇ, ನಿಮ್ಮಿಬ್ಬರನ್ನೇ ಮಾತಾಡಿಸ್ತಾ ಇರೋದು ನಾನು. ಏನು ನೀವಿಬ್ರು ಏನೋ ಮಾತಾಡ್ತಾ ಇದ್ದೀರಾ? ಹಾಂ, ಹೇಳಿ, ನನಗೂ ಸ್ವಲ್ಪ ಹೇಳಿ, ನಾನು ಕಲ್ತ್ಕೋತೀನಿ, ತಿಳ್ಕೊತೀನಿ.
ಟೀಚರ್, ನಿಮಗೆ ಕನ್ನಡದಾಗ ಮಾತಾಡಕ್ ಗೊತ್ತೈತೆ? ನಿಮ್ಗೆ ಕನ್ನಡದಾಗ ಮಾತಾಡಕ್ ಬರಲ್ಲ ಅಂತನ ನಾನು ಪ್ರದೀಪನು ಎದ್ರಕೊಂಡ್ಬಿಟ್ಟಿದ್ವಿ ಟೀಚರ್. ಹ್ಞೂ, ನೋಡಿ ಇವ್ರು ಯಾತತ್ತ ಮಾತಾಡ್ತಾ ಇದಾರೆ ಅಂತನ ಪ್ರದೀಪ್ ಹೇಳ್ತಿದ್ದೆ. ಏನ್ ಟೀಚರ್, ನೀವು ಆಗ್ಲೇ ಹೇಳಿದ್ದು ನಮ್ಮಿಬ್ಬರನ್ನು ನೋಡ್ಕೊಂಡು?
<laughs> ಎಸ್, ನನಗೂ ಕನ್ನಡ ಬರುತ್ತೆ, ನಾನು ಕೂಡ ಕನ್ನಡದವಳೆ. ಆದರೆ Englishನಲ್ಲಿ ಪಾಠ ಮಾಡ್ತೀನಿ ನಿಮಗೆ, ಅರ್ಥವಾಯ್ತಾ? I teach in English only. So in class room you all the students speak in English and learn in English, okay?
Teacher, teacher, ನಮಗೆ ಯಾರಿಗೂ Englishನಾಗೆ ಮಾತಾಡಕ್ ಬರಲ್ಲ ಟೀಚರ್. ಹ್ಞೂ, ABCD ಹೇಳ್ತೀವಿ, 1 2 3 ಹೇಳ್ತೀವಿ, ಎಲ್ಲ ಹೇಳ್ತೀವಿ ಟೀಚರ್. ಪಾಠ ಓದೋಕ್ಕೆ ಸುಮಾರಾಗಿ ಓದ್ತೀವಿ ಟೀಚರ್. Englishನಾಗೆ ಮಾತಾಡೋಕ್ಕೆ ನಮಗೆ ಬರಲ್ಲ ಟೀಚರ್. ಹ್ಞೂ, ಪ್ರದೀಪ ನಾನು Englishನಾಗೆ ಮಾತಾಡಕ್ಕೆ ಹೋಗ್ತೀವಿ, ತಪ್ಪು ತಪ್ಪು ಆಗ್ತೈತೆ ಟೀಚರ್. ನೀವೇ ಕಲಿಸ್ಕೊಡ್ರಿ ಟೀಚರ್ ನನಗೆ.
ಎಸ್, ಅದಕ್ಕೆ ನಾನು ಇಲ್ಲಿಗೆ ಬಂದಿರೋದು, ನಿಮ್ಮೆಲ್ರಿಗೂ English ಕಲ್ಸೋಕ್ಕೆ, English ಓದಲಿಕ್ಕೆ ಬರಲಿಕ್ಕೆ ಬರೋ ಹಾಗೆ ಮಾಡೋ ಥರನೇ ನಾನು ಮಾಡ್ತೀನಿ. ನಿಮಗೆ English ಚೆನ್ನಾಗಿ ಹೇಳ್ಕೊಂಡು ಕೊಡ್ತೀನಿ. ಅದಕ್ಕಿಂತ ಮುಂಚೆ ಎಲ್ಲರೂ ನಿಮ್ಮ ಹೆಸರು ಹೇಳ್ಕೊಂಡು ಪರಿಚಯ ಮಾಡ್ಕೋಬೇಕು, ಆಯಿತಾ? ಅದಕ್ಕೂ ಮುಂಚೆ ನನ್ನ ಪರಿಚಯ ನಾನು ಮಾಡ್ಕೋತೀನಿ. ನನ್ನ ಹೆಸರು ಶಕುಂತಲಾ ಅಂತ, ನಮ್ಮದು ಬೆಂಗಳೂರು. ಇಲ್ಲೇ ಇರ್ತೀನಿ, ಇನ್ನು ಮೇಲೆ ನಿಮ್ಮೂರಲ್ಲೇ ಇರ್ತೀನಿ. ಯಾಕಂದರೆ ಡೈಲಿ ಓಡಾಡೋಕ್ಕಾಗೋದಿಲ್ಲ ಬೆಂಗಳೂರಿಂದ, ಅದರಿಂದಾಗಿ ನಿಮ್ಮೂರಲ್ಲೇ ಒಂದು ಮನೆ ಮಾಡಿಕೊಂಡು ಇಲ್ಲೇ ಇರ್ತೀನಿ. ಸೊ ದಿನಾ ನಿಮ್ಮ ಮನೆಗಳ ಹತ್ರ ಬಂದು ನಾನು ಪಾಠ ಹೇಳ್ಕೊಂಡು ಕೊಡ್ತೀನಿ. ಸಂಜೆ ಹೊತ್ತು ನಿಮ್ಮ ಮನೆ ಹತ್ರ ಬರ್ತೀನಿ. ಯಾರ ಮನೆ ಹತ್ರ ಬರ್ತೀನೋ ಅವರು ಅಲ್ಲೇ ಕೂತ್ಕೊಂಡು ಕಲಿಬೇಕು ನನ್ನ ಹತ್ರ English, ಅರ್ಥವಾಯ್ತಾ? ನಿಮ್ಗೆಲ್ಲರೂ ತುಂಬ ಚೆನ್ನಾಗಿ English ಮಾತಾಡೋಕ್ಕೆ, English ಕಲಿಸೋಕ್ಕೋಸ್ಕರನೇ ನಾನು ಇಲ್ಲಿಗೆ ಬಂದಿದ್ದೇನೆ. ಈಗ ನನ್ನ ಹೆಸರು, ನಂದು ಪರಿಚಯ ಆಯ್ತಲ್ವಾ? ಈಗ ನಿಮ್ಮ ಪರಿಚಯ ಮಾಡ್ಕೊಳ್ಳಿ. ನಿನ್ನ ಹೆಸರೇನು?
Teacher, teacher, my name is Manjunatha. My father name is Srinivasa. My mother name is Sushilamma. My grandmother name is Putrangajji. My grandfather name is Rangajja. This is my family name, teacher.
Yes, very good Manjunath, very good, keep it up. Teacher, teacher, ಏನು ಗೊತ್ತಾ ಟೀಚರ್, ಈ ಮಂಜರಪ್ಪ ಐತಲ್ಲ, ಕುಡ್ದು ಬರೀ Englishನಾಗ ಮಾತಾಡ್ತೈತಿ ಟೀಚರ್. ಅದಕ್ಕೇನಾ ಮಂಜ English ಮಾತಾಡ್ತಾನ ಅವನು ಒಂದು ಇಟಿ ಟಿ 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 ಟ.
ಯಾಕೆ ಪ್ರದಿ, ನಮ್ಮ ಅಪ್ಪ ಎಣ್ಣೆ ಕುಡಿತೈತಿ ಅಂತ ಟೀಚರ್ಗೆ ಹೇಳ್ತೀಯ ನೀನು? ನಾನೇನು ಹಂಗೆ ಹೇಳ್ತೀನ ನಿಮ್ಮ ಮನೆ ಬಗ್ಗೆನಾ? ನಿಮ್ಮ ಅಪ್ಪಯ್ಯ ಅವ್ರಿರೋಲ್ದಾಗೆಲ್ಲ ಕಾಯಿ ಕತ್ಕೊಂಬತ್ತೈತಲ್ಲ, ನಾನು ಅದನ್ನ ಹಂಗೆ ಹೇಳ್ತೀನ?
ಮನೆಗಳ್ದೆಲ್ಲ ಹೇಳ್ತೇನೆ ಟೀಚರ್ಗೆ. ತಡಿಯಲ್ಲ, ನಮ್ಮ ಅಜ್ಜಿಗೆ ಹೇಳ್ತೀನಿ ಅಂದ್ರೆ ಒಟ್ಟು ಐತಿ.
ಹ್ಞೂ, ಮತ್ತೆ ನೀನು Englishನಾಗ ಮಾತಾಡ್ತೀನಿ ಅಂತ ಹೇಳ್ದಲ್ಲ, ಅದಕ್ಕೆ ನಾನು ಹೇಳ್ದೆ ಟೀಚರ್ಗೆ. ಟೀಚರ್ಗೂ ಗೊತ್ತಾಗಲಿ ಬಿಡು, ನಿಮ್ಮ ಅಪ್ಪ ಎಣ್ಣೆ ಕುಡಿದು Englishನಾಗ ಮಾತಾಡೋದು.
ಹ್ಞೂ, ಬಾರಲ್ಲ, ಹಿಂಗೈತೆ ನಮ್ಮ ಅಂತಕ್ಕೆ. ಫ್ರೆಂಡು ಫ್ರೆಂಡು ಅಂತ ಹೇಳ್ತಾನೆ, ಫ್ರೆಂಡಿಗೆ ಮೋಸ ಮಾಡ್ತಾನೆ, ಬಗ್ನಿಗೂಟ ಬಡಿತಾನೆ ನನ್ನ ಮಗ ನೀನು. ಅದಂಗ ಮಿತ್ರದ್ರೋಹಿ ಕಣ್ಲ ನೀನು. ಇಷ್ಟೊತ್ತಿನ ತನಕ ನನ್ನ ಜೊತೆಗೆ ಕುತ್ಕೊಂಡು ಮಾತಾಡಿ ಈಗ ಮಂಜರ ಅಪ್ಪಯ್ಯ ಎಣ್ಣೆ ಕೊಡಿತೈತೆ ಅಂತ ಟೀಚರ್ಗೆ ಹೇಳ್ತಾ ಇದ್ದೇನೆ ಯಾಕಂದ್ರೆ ಹೊಡಿಯಕ್ಕೆ.
Please please silence. ಹಾಂ, ಏನು ಏನು ಈ ಥರ ಮಾತಾಡ್ತಾ ಇದ್ದೀರಾ ನೀವಿಬ್ರು? Just stop it. Pradeep, Pradeep, turn your face here, please turn your face. Pradeep, I telling one thing, you don't discussing personal life in school, okay? Don't speak like that. ಹಾಂ, ಮಂಜು ಅವರ ತಂದೆ ಡ್ರಿಂಕ್ಸ್ ಮಾಡ್ತಾರೆ, that's personal, ಅವ್ರ personal. So you don't discussing personally, okay? You good boy, you good boy. Teacher, ನೀವು ಏನು ಹೇಳ್ತಿದ್ರೆ ಗೊತ್ತಾಗ್ತಿಲ್ಲ ಟೀಚರ್ ನನಗೆ. ನೀವು ಕನ್ನಡದಾಗ ಹೇಳ್ರಿ, ನಂಗೆ ಏನು ಗೊತ್ತಾಗಲ್ಲ Englishನಾಗೆ. ನಾನು ಹೇಳಿದ್ದೇನೆಂದರೆ, ನಿಮ್ಮ ವೈಯಕ್ತಿಕ ಬದುಕಿನ ಬಗ್ಗೆ, ನಿಮ್ಮ ಮನೆಯ ಬಗ್ಗೆ ಇಲ್ಲಿ ಸ್ಕೂಲಲ್ಲಿ ಮಾತಾಡಬಾರ್ದು. ಇಲ್ಲೇನಿದ್ರು ಪಾಠ ಕಲಿಬೇಕಷ್ಟೇ ಅಲ್ವಾ? ನಾನು ಇನ್ಮೇಲೆ ಪ್ರತಿದಿನ ನಿಮಗೆ ಹೇಗೆ ಬದುಕಬೇಕು, ನಿಮ್ಮ ಲೈಫ್ ಸ್ಟೈಲ್ ಹೇಗಿರಬೇಕು ಅಂತನ ನಿಮಗೆ ಪ್ರತಿದಿನ ಪಾಠ ಮಾಡ್ತಾ ಹೋಗ್ತೀನಿ, ಅರ್ಥ ಆಯ್ತಾ? ಸುಮ್ಮನೆ ತರಲೆ ಮಾಡೋದು ಅಲ್ಲ ಜೀವನ, ತರಲೆನೂ ಮಾಡಬೇಕು, ಅದ್ರ ಜೊತೆ ಪಾಠನೂ ಕಲಿಬೇಕು, ಆಯಿತಾ? ಸಾಕು ಇವತ್ತಿಗೆ ಪಾಠ. ನೀವೆಲ್ಲ ಮಾತಾಡ್ಕೊಳ್ಳಿ. ನಾಳೆ ದಿನ ಫಸ್ಟ್ ಚಾಪ್ಟ್ರಿಂದ ಪಾಠ ಸ್ಟಾರ್ಟ್ ಮಾಡೋಣ, ಆಯಿತಾ? Thank you, bye bye all ಮಕ್ಕಳೇ, ಬಾಯ್ ಬಾಯ್.
ಒಯ್, ಇಷ್ಟರಪ್ಪನ್ ಬಿಟ್ರೆ ಸ್ಕೂಲ್ನ ಮೇಡಮರು. Bye teacher, bye bye.